ಕವನದ ಶೀರ್ಷಿಕೆ ನನ್ನವಳು ಅಂತ ಹೇಳಿ. ಅವಳೆಂದಿಗೂ ನನ್ನವಳು, ಅವಳೆಲ್ಲಿದ್ದರೂ ನನ್ನವಳು. ಅವಳೆಂದಿಗೂ ನನ್ನವಳು, ಅವಳೆಲ್ಲಿದ್ದರೂ ನನ್ನವಳು, ಅವಳಿಲ್ಲದ ಘಳಿಗೆಗಳಲ್ಲಿ. ಅವಳೆಂದಿಗೂ ನನ್ನವಳು, ಅವಳೆಲ್ಲಿದ್ದರೂ ನನ್ನವಳು, ಅವಳಿಲ್ಲದ ಘಳಿಗೆಗಳಲ್ಲಿ, ಗತಿಸಿದ ಪ್ರತಿ ಘಳಿಗೆಯಲ್ಲಿಯೂ ನನ್ನವಳು. ಅವಳಿಲ್ಲದ ಬದುಕಲ್ಲಿ ನೆಲೆಯಿಲ್ಲದಂತಿದ್ದೆ, ಅವಳಿಲ್ಲದ ಬದುಕಲ್ಲಿ ನೆಲೆಯಿಲ್ಲದಂತಿದ್ದೆ, ಅವಳ ಆಗಮನ ಅಂತರಂಗದಲ್ಲಿರಿಸಿದ್ದೆ, ಅವಳ ಆಗಮನ ಅಂತರಂಗದಲ್ಲಿರಿಸಿದ್ದೆ. ನೆಲೆ ಕಾಣುವಷ್ಟರಲ್ಲಿ ಅವಳು ಇನ್ನೆಲ್ಲಿ, ನೆಲೆ ಕಾಣುವಷ್ಟರಲ್ಲಿ ಅವಳು ಇನ್ನೆಲ್ಲಿ, ಅವಳಿಲ್ಲವಂತೆ ಈ ಭೌತಿಕ ಜಗದಲ್ಲಿ, ಅವಳಿಲ್ಲವಂತೆ ಈ ಭೌತಿಕ ಜಗದಲ್ಲಿ. ಇಲ್ಲವೆಂದರೆ ಇಲ್ಲದಿರಲಿ ಈ ಜಗಕ್ಕೆ, ಇಲ್ಲವೆಂದರೆ ಇಲ್ಲದಿರಲಿ ಈ ಜಗಕ್ಕೆ, ಇಲ್ಲೇ ಇರುವಳು ನನ್ನ ಅಂತರಂಗದ ಬದುಕಿಗೆ, ಇಲ್ಲೇ ಇರುವಳು ನನ್ನ ಅಂತರಂಗದ ಬದುಕಿಗೆ. ದೇಹಗಳ ಇರುವಿಕೆ ಮಾತ್ರ ಪ್ರೀತಿಯ ಕುರುಹುಗಳಲ್ಲ, ದೇಹದ ಇರುವಿಕೆ ಮಾತ್ರ ಪ್ರೀತಿಯ ಕುರುಹುಗಳಲ್ಲ, ಆತ್ಮಗಳ ಮಿಲನವೇ ನಿಜ ಪ್ರೀತಿಯ ಬದುಕಿಗೆ, ಆತ್ಮದ ಮಿಲನವೇ, ಆತ್ಮಗಳ ಮಿಲನವೇ ನಿಜ ಪ್ರೀತಿಯ ಬದುಕಿಗೆ. ಮಾತಾಡಿದೆ ಅವಳ ಭಾವಚಿತ್ರವ ನೋಡುತ್ತಾ, ಮಾತಾಡಿದೆ ಅವಳ ಭಾವಚಿತ್ರವ ನೋಡುತ್ತಾ, ಮೌನಾಗಿ ಕೇಳುತ್ತಿಹಳು, ನಯವಾಗಿ ನಗುತಿಹಳು, ಮೌನಾಗಿ ಕೇಳುತ್ತಿಹಳು, ನಯವಾಗಿ ನಗುತಿಹಳು, ಕಣ್ಣಲ್ಲಿ ಕಣ್ಣಿಟ್ಟು ನನ್ನನ್ನೇ ನೋಡುತ್ತಿಹಳು. ಭಾವಚಿತ್ರಕ್ಕೆ ನೋಡ್ರಿ, ನಮ್ಗೆ ನೋಡ್ತಾರೆ ಅನ್ನೋ ಒಂದು ಭಾವ ಆಗ್ತದ. ಮಾತಾಡಿದೆ ಅವಳ ಭಾವಚಿತ್ರವ ನೋಡುತ್ತಾ, ಮೌನಾಗಿ ಕೇಳುತ್ತಿಹಳು, ನಯವಾಗಿ ನಗುತಿಹಳು, ಕಣ್ಣಲ್ಲಿ ಕಣ್ಣಿಟ್ಟು ನನ್ನನ್ನೇ ನೋಡುತ್ತಿಹಳು. ಎಲ್ಲರೂ ನಗುತಿಹರು, ಹುಚ್ಚನೆಂದು ಎನ್ನುತ್ತಿಹರು, ಎಲ್ಲರೂ ನಗುತಿಹರು, ಹುಚ್ಚನೆಂದು ಎನ್ನುತ್ತಿಹರು, ಅವರಿಗೇನು ಗೊತ್ತು ಅವಳ ಗತ್ತು, ಅವರಿಗೇನು ಗೊತ್ತು ಅವಳ ಗತ್ತು. ಮೌನದಲ್ಲೇ ನುಡಿಯುವುದು, ನನ್ನೊಂದಿಗೆ ಸರಸವಾಡುವುದು, ಮೌನದೊಂದಿಗೆ ನುಡಿಯುವುದು, ನನ್ನೊಂದಿಗೆ ಸರಸವಾಡುವುದು. ಅದೆಷ್ಟು ಅಂದವೋ ಹೊಳಪಿನಂತಹ ಚಂದವೋ, ಅದೆಷ್ಟು ಅಂದವೋ ಹೊಳಪಿನಂತಹ ಚಂದವೋ, ಬಾಡದ ಹೂಧರಿಸಿ, ಬಾಡದ ಹೂಧರಿಸಿ, ಅಳಿಯದ ಕುಂಕುಮ ಭರಿಸಿ, ಬಾಡದ ಹೂಧರಿಸಿ, ಅಳಿಯದ ಕುಂಕುಮ ಭರಿಸಿ, ಯೌವನದ ಮೊಗದಲ್ಲಿ ದೀಪದ ಪ್ರತಿಬಿಂಬವು. ಹಾಕಿರ್ತಕ್ಕಂಥ ಭಾವಚಿತ್ರದೊಳಗ, ಆಕೆ ಭಾವಚಿತ್ರದೊಳಗ ತಲಿ ಒಳಗ ಹೂವ ಇಟ್ಕೊಂಡ, ತಲೆ ಮ್ಯಾಗ, ಹಣಿ ಮ್ಯಾಗ ಕುಂಕುಮ ಇಟ್ಕೊಂಡ, ಆಕಿನ ಮುಂದೆ ಯಾವಾಗಲೂ ಒಂದು ದೀಪ ಹಚ್ಚಾರ. ಆ ದೀಪದ ಪ್ರತಿಬಿಂಬ ಆ ಫೋಟೋನೊಳಗೆ ಕಾಣ್ತಾ ಇದೆ. ಯಾವತ್ತು ನೋಡಿದ್ರು ಆ ತಲೆಯೊಳಗೆ ಹಾಕೊಂಡಿರ್ತಕ್ಕಂಥ ಹೂ ಬಾಡ್ತಾನೆ ಇಲ್ಲ, ಕುಂಕುಮ ಅಳಗ್ತಾನೆ ಇಲ್ಲ, ಆ ದೀಪದ ಬೆಳಕು ಪ್ರತಿಬಿಂಬಿಸ್ತದ ಅಂತಕ್ಕಂಥದ್ದು. ಅದೆಷ್ಟು ಅಂದವೋ ಹೊಳಪಿನಂತಹ ಚಂದವೋ, ಬಾಡದ ಹೂಧರಿಸಿ, ಅಳಿಯದ ಕುಂಕುಮ ಭರಿಸಿ, ಯೌವನದ ಮೊಗದಲ್ಲಿ ದೀಪದ ಪ್ರತಿಬಿಂಬವು. ನೀನಿಟ್ಟ ಹೆಜ್ಜೆಯ ಗೆಜ್ಜೆ ಸಪ್ಪಳವು ಕೇಳುತ್ತಿದೆ, ನೀನಿಟ್ಟ ಹೆಜ್ಜೆಯ ಗೆಜ್ಜೆ ಸಪ್ಪಳವು ಕೇಳುತ್ತಿದೆ, ಮೆಲ್ಲನೆ ತಂಗಾಳಿಯಲ್ಲಿ ನಿನ್ನ ಸ್ಪರ್ಶ ತಟ್ಟುತ್ತಿದೆ, ಮೆಲ್ಲನೆ ತಂಗಾಳಿಯಲ್ಲಿ ನಿನ್ನ ಸ್ಪರ್ಶ ತಟ್ಟುತ್ತಿದೆ. ಮಾತಿಲ್ಲದ ಮೌನವು ಬಹಳಷ್ಟು ನುಡಿಯುತ್ತಿದೆ, ಮಾತಿಲ್ಲದ ಮೌನವು ಬಹಳಷ್ಟು ನುಡಿಯುತ್ತಿದೆ. ಕಣ್ಣುಗಳಂಚಿನಲ್ಲಿ ಬತ್ತದೆ ಗಂಗೆ ಇಂದು ಹರಿಯುತ್ತಿದೆ, ಕಣ್ಣುಗಳ ಅಂಚಿನಲ್ಲಿ ಬತ್ತದೆ ಗಂಗೆ ಇಂದು ಹರಿಯುತ್ತಿದೆ. ಸಂಗಡವಿಲ್ಲೆಂದು ಸಂಕಟವೇಕೆ ಪಡುತ್ತಿರುವೆ, ಸಂಗಡವಿಲ್ಲೆಂದು ಸಂಕಟವೇಕೆ ಪಡುತ್ತಿರುವೆ, ನಡು ನೀರಲ್ಲಿ ಬಿಟ್ಟು ನಾನಿಲ್ಲಿ ನಿಂತಿರುವೆ. ನನ್ನವಳು ನೀನು, ನನ್ನವಳು ನೀನು, ನನ್ನವಳಾಗಿಯೇ ಉಳಿದಿರುವೆ, ನನ್ನವಳು ನೀನು, ನನ್ನವಳಾಗಿಯೇ ಉಳಿದಿರುವೆ. ನಾನಿಲ್ಲದ ಘಳಿಗೆ ವರ್ಷಗಳೇ ಎಂದಿರುವೆ, ನಾನಿಲ್ಲದ ಘಳಿಗೆ ವರ್ಷಗಳೇ ಎಂದಿರುವೆ. ಪತಿಯೆಂದು ಒಪ್ಪಿರುವೆ, ಅಗ್ನಿಯ ಸುತ್ತಿರುವೆ, ಪತಿಯೆಂದು ಒಪ್ಪಿರುವೆ, ಅಗ್ನಿಯ ಸುತ್ತಿರುವೆ. ಏಳು ಜನ್ಮದ ಸಂಬಂಧವೆಂದು ಜಗಲಿ ಏಕೆ ಹತ್ತಿರುವೆ? ಏಳು ಜನ್ಮಗಳ ಸಂಬಂಧವೆಂದು ಜಗಲಿ ಏಕೆ ಹತ್ತಿರುವೆ? ಅಂದ್ರ ಜಗಲಿ ಮ್ಯಾಗ ಫೋಟೋ ಇಟ್ರ ಅಂತ ಅವ್ರು. ಜಗಲಿಯ ಮನೆಯಲ್ಲೇ ಎಷ್ಟೊತ್ತು ನೆಲೆಸುವೆ, ಜಗಲಿಯ ಮನೆಯಲ್ಲೇ ಎಷ್ಟೊತ್ತು ನೆಲೆಸುವೆ, ಎಷ್ಟೆಂದು ನಿನಗಾಗಿ ನಾನಿಲ್ಲಿ ಕಾಯುವೆ. ಬಾಡುತ್ತಾ ಯೌವನವು ಕೇಶಗಳು ಕೀಳುತ್ತಿದೆ, ಬಾಡುತ್ತಾ ಯೌವನವು ಕೇಶಗಳು ಕೀಳುತ್ತಿದೆ. ಜಗದೊಡೆಯನ ನೀವೊಲಿಸಿ ನನ್ನನ್ನೆಂದು ಕರೆಸುವೆ, ಜಗದೊಡೆಯನ ನೀನೊಲಿಸಿ ನನ್ನನ್ನೆಂದು ಕರೆಸುವೆ. ಬರುತ್ತಿರುವೆ ನಿನಗಾಗಿ ಜೊತೆಗಾರ ನಾನಾಗಿ, ಬರುತ್ತಿರುವೆ ನಿನಗಾಗಿ ಜೊತೆಗಾರ ನಾನಾಗಿ. ನಾನಿಲ್ಲದೆ ನೀನಲ್ಲಿ ಏಕಾಂಗಿಯಾಗಿರುವೆ, ನಾನಿಲ್ಲದೆ ನೀನಲ್ಲಿ ಏಕಾಂಗಿಯಾಗಿರುವೆ. ಎಲ್ಲವೂ ನಿನಗಾಗಿ ಇಲ್ಲಿಂದ ತೊರೆದಿರುವೆ, ಎಲ್ಲವೂ ನಿನಗಾಗಿ ಇಲ್ಲಿಂದ ತೊರೆದಿರುವೆ. ಚಿತೆಯ ಏರಿರುವೆ, ಹೊಗೆಯಾಗಿ ಬರುತ್ತಿರುವೆ, ಚಿತೆಯ ಏರಿರುವೆ, ಹೊಗೆಯಾಗಿ ಬರುತ್ತಿರುವೆ. ನಿನ್ನಲ್ಲಿ ನಾನಾಗಿ, ನನ್ನಲ್ಲಿ ನೀನಾಗಿ, ನಿನ್ನಲ್ಲಿ ನಾನಾಗಿ, ನನ್ನಲ್ಲಿ ನೀನಾಗಿ. ಅಪನಂಬಿಕೆಯ ಜಗಬಿಟ್ಟು ಅಮರರಾಗಿ ತೇಲೋಣ, ಅಪನಂಬಿಕೆಯ ಜಗಬಿಟ್ಟು ಅಮರರಾಗಿ ತೇಲೋಣ ಅಂತ.